ಬಂದ್ಲಾ, ರಿಕ್ಷಾದಲ್ಲಿ ಬಂದ್ಲಾ ಅಥವಾ ಕಾರಲ್ಲಿ ಬಂದ್ಲಾ, ಯಾರು ಕರ್ಕೊಂಬಂದ್ರು, ಆಕೆ ಹಿಂದೆ ಯಾರಿದ್ದಾರೆ, ದೊಡ್ಡ ಗ್ಯಾಂಗ್ ಇದೆ, ಹಂಗಿದೆ ಹಿಂಗಿದೆ, ಥೂ ಕಚಡಗಳ ತಗೊಂಬಂದು. ಇದೇ ಸತ್ಯವಾದ ಮಾಹಿತಿನೇ ಇದು. ನಾವು ಸತ್ಯ ಶೋಧನೆ ಮಾಡಿದ್ದೇವೆ, ನಾವು ಸತ್ಯ ಶೋಧನೆ ಮಾಡಿದ್ದೇವೆ. ಏನ್ರಿ ಸತ್ಯ ಶೋಧನೆ ಮಾಡಿದ್ರಿ ನೀವು? ಇವತ್ತು ರಾಜಕಾರಣಿಗಳೆಲ್ಲ ದಿನವೊಂದು ನಿತ್ಯದಲ್ಲಿ ಪ್ರತಿನಿತ್ಯ 100 ಸುಳ್ಳುಗಳನ್ನು ಹೇಳ್ತಾರೆ. ಅವ್ರ ಬಗ್ಗೆ ತನಿಖೆ ಮಾಡಿದ್ದೀರಾ? ನಮಸ್ಕಾರ ಕರ್ನಾಟಕ. ಇವತ್ತು ಸುಜಾತ ಭಟ್ ಪ್ರಕರಣ ಎನ್ನುವಂಥದ್ರ ಬಗ್ಗೆ ಮಾತನಾಡಲಿಕ್ಕೆ ಬಂದಿದ್ದೇನೆ. ಇವತ್ತೇನು ಮಾಧ್ಯಮಗಳಲ್ಲಿ ತೋರಿಸುವಂಥದ್ದು ಈ ಸುಜಾತ ಭಟ್ ಪ್ರಕರಣದ ಕುರಿತು ಒಂದೆರಡು ಮಾಹಿತಿ ಅಂತ ನಿಮಗೆ ತಿಳಿಸ್ಕೊಡ್ತೇನೆ. ವಿಷಯ ಇಷ್ಟೇ, ಸುಜಾತ ಭಟ್ ಎನ್ನುವಂತಹ ಒಬ್ಬ ಮಹಿಳೆಗೆ ಅನನ್ಯ ಭಟ್ ಎನ್ನುವಂತಹ ಮಗಳಿದ್ಲು. ಆ ನನ್ನ ಮಗಳು ಈ ಧರ್ಮಸ್ಥಳದಲ್ಲಿ ಕಾಣೆಯಾಗಿದ್ದಾಳೆ. ಹಾಗಾಗಿ ಆಕೆ ಸತ್ತಿರಬಹುದು ಅಥವಾ ಇದ್ದರೆ ಹುಡುಕೊಡಿ, ಇಲ್ಲ ಅಂತಂದರೆ ಸತ್ತಿದ್ರೆ ಆಕೆಯ ಅಸ್ಥಿಪಂಜರವನ್ನು ಕೊಡಿ, ನಾನು ಶಾಸ್ತ್ರಬದ್ಧವಾಗಿ ಆಕೆಯನ್ನು ಒಂದು ಸಮಾಧಿ ಮಾಡಬೇಕು ಅಥವಾ ಆಕೆಯನ್ನು ಹೂಳಬೇಕು ಎನ್ನುವಂಥ ಪ್ರಯತ್ನದೊಳಗೆ ಆಕೆ ಬಂದು ಪೊಲೀಸ್ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟನ್ನು ಕೊಟ್ಟಾಗ ಶುರುವಾಯ್ತು ನೋಡ್ರಿ ಈ ಮಾಧ್ಯಮಗಳ ಕಿರಿಕಿರಿ.
ಬೇಕು?
ಅಲ್ಲ, SIT ಆದ್ಮೇಲೆ ನೀವು ಮಾತಾಡ್ತೀನಿ, SIT ಹೋಗಿ ಬಂದ್ಮೇಲೆ ಮಾತಾಡ್ತೇನೆ ಅಂತ ಹೇಳಿದ್ರಲ್ಲ.
ನಿನಗೆ ಯಾಕೆ ಬೇಕು? ಬೇಡ, ನಿನಗೆ ಯಾಕೆ ಬೇಕು? ಬೇಡ, ನೀವು ನನಗೆ ಯಾವ ಹೆಲ್ಪ್ ಮಾಡೋದು ಬೇಡ. ಸಾಕು, ಮಾಡಿದ್ದು ಇಷ್ಟ ತನಕ ಮಾಡಿರೋದು ದೊಡ್ಡ ನಮಸ್ಕಾರ, ದೊಡ್ಡ ನಮಸ್ಕಾರ ನಿಮಗೆ.
ಎಷ್ಟು ಮಾಧ್ಯಮಗಳು, ಎಷ್ಟು ಮಾಧ್ಯಮಕ್ಕಿರುವಂತಹ ಘನತೆ ಬೇರೆ, ಮಾಧ್ಯಮಗಳಿಗಿರುವಂತಹ ಒಂದು ಗೌರವವೇ ಬೇರೆ. ಆದರೆ ಅದನ್ನೆಲ್ಲ ಹಾಳು ಮಾಡ್ತಕ್ಕಂಥ ಮಟ್ಟಕ್ಕೆ ಬಂದ್ಬಿಟ್ಟಿದ್ರಿ ನೀವೆಲ್ಲ. ಏನ್ರಿ ಆಯ್ತು ಇವಾಗ? ಮಹಾ ಸುಳ್ಳಾಗಿರ್ಬೋದು, ನಾವೆಲ್ಲ ಸತ್ಯ ಶೋಧನೆ ಮಾಡುತ್ತೇವೆ, ನಾವು ಆ ರೀತಿ ಮಾಡುತ್ತೇವೆ, ಈ ರೀತಿ ಮಾಡುತ್ತೇವೆ, ಇದರಿಂದ ಯಾರಿದ್ದಾರೆ, ಇದರ ಗ್ಯಾಂಗ್ ಯಾರು, ಅಯ್ಯಯ್ಯಯ್ಯೋ, ನೂರಾರು ಪ್ರಶ್ನೆಗಳು, ನೂರಾರು ಉತ್ತರಗಳು. ನಾವೇ ಸತ್ಯ ಶೋಧನೆ ಮಾಡಿದ್ದೇವೆ, ನಮ್ಮಲ್ಲೇ ಮೊದಲು, ನಮ್ಮಲ್ಲೇ ಹೀಗೆ, ನಮ್ಮಲ್ಲೇ ಕಂಡುಹಿಡಿದಿದ್ದು, ಸುಜಾತ ಭಟ್ ಇರುವುದೆಲ್ಲವೂ ಸುಳ್ಳು, ಸುಜಾತ ಭಟ್ ಹೇಳುತ್ತಿರುವುದು ಎಲ್ಲವೂ ಸುಳ್ಳು, ಯಾವುದೂ ಸತ್ಯವಿಲ್ಲ, ಆಕೆಗೆ ಮದುವೆ ಆಗಿದ್ದಿಲ್ಲ, ಆಕೆಗೆ ಮಕ್ಕಳು ಹೇಗಾಯಿತು, ಆಕೆ ಎಲ್ಲಿದ್ಲು, ಹೇಗೆ ಬಂದ್ಲು, ಹೇಗಾಯಿತು, ಆಟೋದಲ್ಲಿ ಬಂದ್ಲಾ, ರಿಕ್ಷಾದಲ್ಲಿ ಬಂದ್ಲಾ ಅಥವಾ ಕಾರಲ್ಲಿ ಬಂದ್ಲಾ, ಯಾರು ಕರ್ಕೊಂಬಂದ್ರು, ಆಕೆ ಹಿಂದೆ ಯಾರಿದ್ದಾರೆ, ದೊಡ್ಡ ಗ್ಯಾಂಗ್ ಇದೆ, ಹಂಗಿದೆ ಹಿಂಗಿದೆ, ಥೂ ಕಚಡಗಳ ತಗೊಂಬಂದು. ಇದೇನ್ರಿ ಇಷ್ಟೊಂದೇನ್ರಿ ನೀವು ಮಾಹಿತಿ ಕೊಡ್ತಿರೋದು? ಇದ ಮಾಹಿತಿ, ಸತ್ಯವಾದ ಮಾಹಿತಿನೇ ಇದು. ನಾವು ಸತ್ಯ ಶೋಧನೆ ಮಾಡಿದ್ದೇವೆ, ನಾವು ಸತ್ಯ ಶೋಧನೆ ಮಾಡಿದ್ದೇವೆ. ಏನ್ರಿ ಸತ್ಯ ಶೋಧನೆ ಮಾಡಿದ್ರಿ ನೀವು? ಈ ಸಮಾಜದಲ್ಲಿ ಏನೆಲ್ಲ ಸುಳ್ಳುಗಳು ಹೇಳ್ತಿರ್ಬೋದು. ಇವತ್ತು ರಾಜಕಾರಣಿಗಳೆಲ್ಲ ದಿನವೊಂದು ನಿತ್ಯದಲ್ಲಿ ಪ್ರತಿನಿತ್ಯ 100 ಸುಳ್ಳುಗಳನ್ನು ಹೇಳ್ತಾರೆ. ಅವ್ರ ಬಗ್ಗೆ ತನಿಖೆ ಮಾಡಿದ್ದೀರಾ ಅದು ಸುಳ್ಳು ಅನ್ನುವಂಥದ್ದು? ಈ ದೇಶದಲ್ಲಿ ಯಾವ್ದ್ಯಾವ್ದನ್ನು ತನಿಖೆ ಮಾಡಿದಿರಿ ನೀವು? ಆ ತನಿಖೆಗಳನ್ನೆಲ್ಲ ಈಕೆ ಪಾಪ ಒಬ್ಬ ಹೆಣ್ಣು ಮಗಳು, ಒಬ್ಬ ಮಹಿಳೆ ತನ್ನ ಕಷ್ಟ ಇದೆ ಅಂತ ಬಂದು ಹೇಳ್ಕೊಂಡ್ರೆ ಇಷ್ಟು ಟಾರ್ಚರ ಮಾಡೋದು. ಎಲ್ಲಿ ಹೋದ್ರೂ ಕೂಡ ಮೈಕ್ ಹಿಡ್ಕೊಳ್ಳೋದು, ಮೇಡಮ್ ಇದ್ರ ಬಗ್ಗೆ ಏನು ಹೇಳ್ತೀರಾ, ಮೇಡಮ್ ಇದ್ರ ಬಗ್ಗೆ ಏನು ಹೇಳ್ತೀರಾ, ಎಷ್ಟೇ ಟಾರ್ಚರ್ ಕೊಡೋದು. ಆ ಅಜ್ಜಿಗೆ ಸುಮಾರು 85ರಿಂದ 90 ವಯಸ್ಸಿರ್ಬೋದು ಅಥವಾ 75ರಿಂದ 85 ಇರ್ಬೋದು. ಅಷ್ಟು ಟಾರ್ಚರ್ ಏನ್ರಿ ಕೊಡೋದು? ಎಲ್ಲಿ ಹೋದ್ರೂ ಕೂಡ ಮೈಕ್ ಹಿಡಿಯೋದು, ಇದ್ರ ಬಗ್ಗೆ ಏನು ಹೇಳ್ತೀರಿ, ಇದ್ರ ಬಗ್ಗೆ ಯಾಕ್ರಿ ಬೇಕ್ರಿ ನಿಮಗೆ, ಇದರಿಂದ ಏನು ಶೋಧನೆ ಮಾಡ್ತೀರಿ ನೀವು? ಅದು ಸತ್ಯ ಆಯಿತು, ಅಕಸ್ಮಾತ್ ಆಯಿತು, ಈ ಒಂದು ಸುಜಾತ ಭಟ್ ಎನ್ನುವಂಥ ಮಹಿಳೆ ಸುಳ್ಳು ಹೇಳಿರ್ಬೋದಪ್ಪ, ಆಯ್ತು, ಏನಿವಾಗ ಏನ್ರಿ ಸಮಾಜಕ್ಕೆ ಕಂಟಕ ಏನೈತ್ರಿ ಅದರಿಂದ? ಒಂದು ಸುಳ್ಳಿನಿಂದ, ಇಡೀ ಸುಳ್ಳಿನಿಂದಲೇ ಪ್ರಪಂಚ ನಡೀತಿರ್ಬೇಕಾದ್ರೆ ಇವತ್ತು ಸುಳ್ಳಿನಿಂದಲೇ ರಾಜಕಾರಣಿಗಳು ಪ್ರಧಾನಮಂತ್ರಿ ಆಗಿರ್ಬೋದು, CM ಆಗಿರ್ಬೋದು, ಎಲ್ಲ ವ್ಯಕ್ತಿಗಳು ಕೂಡ ಸುಳ್ಳು ಹೇಳ್ತಾರೆ. ಆ ಸುಳ್ಳುಗಳಿಂದಲೇ ಏನಾದರೂ ಸಮಾಜಕ್ಕೆ ಏನಾದರೂ ಕಂಟಕ ಇದೆಯಾ ಅಥವಾ ತೊಂದರೆ ಇದೆಯಾ? ಅದನ್ನ ಯಾಕೆ ಇಷ್ಟು ದೊಡ್ಡದಾಗಿ ಬಿಂಬಿಸ್ತಾ ಇದ್ದೀರಿ? ಸುಳ್ಳು ಹೇಳಿದ್ಲು, ಸುಳ್ಳು ಹೇಳಿದ್ಲು, ನಾವು ಸತ್ಯವನ್ನು ಶೋಧನೆ ಮಾಡಿದ್ವಿ, ತಲೆ ಕೆಟ್ಟಿದೆಯೇನ್ರಿ ನಿಮಗೆ? ಮಾಧ್ಯಮಕ್ಕೆ ಒಂದಷ್ಟು ಘನತೆ ಇದೆ, ಗೌರವ, ಅದನ್ನು ಉಳಿಸ್ಕೊಳ್ರಿ ರೀ.
ಯಾವುದನ್ನು ತಗೊಂಬಂದ್ರಿ ಮಾಡ್ರಿ. ಹಾಗಿದ್ರೆ ನೀವು ಸತ್ಯ ಶೋಧನೆ ಮಾಡ್ತೀರಾ ಬಿಡ್ರಿ. ಆ SIT ತನಿಖೆಗೆ ಒಪ್ಪಿಸಿದ್ರಲ್ಲ ಆಲ್ರೆಡಿ ಸುಜಾತ ಪ್ರಕರಣ, ನೀವು ಯಾಕೆ ತಲೆ ದೂಗ್ತೀರಿ? ಅದರಲ್ಲಿ ತಲೆ ಹೋಗಿ ಯಾಕೆ ತೋರಿಸ್ತೀರಿ? ಆಯಿತು, ಇವಾಗ ನೀವು ಸತ್ಯ ಶೋಧನೆ ಮಾಡ್ತಿರಲ್ಲಪ್ಪ, SIT ತನಿಖೆಯನ್ನು ಬಿಡಿಸ್ರಿ. ಆಯಿತು, ಈ ದೇಶದಲ್ಲಿ SIT ತನಿಖೆನೇ ಬೇಡ, ED ತನಿಖೆ ಬೇಡ, CBI ತನಿಖೆ ಬೇಡ, ಎಲ್ಲವನ್ನ ನೀವೇ ಮಾಡಿಬಿಡ್ರಿ. ಮಾಧ್ಯಮಗಳು ಎಲ್ಲದರಲ್ಲಿ ನೀವು ಸತ್ಯ ಶೋಧನೆ ಕರೆಕ್ಟಾಗಿ ಮಾಡ್ತಾರಲ್ಲ, ನಿಷ್ಪಕ್ಷಪಾತವಾಗಿ, ನಿಷ್ಠಾವಂತವಾಗಿ, ಶಿಸ್ತುಬದ್ಧವಾಗಿ ಮಾಡ್ತಿರ್ತಾನೆ. ಹಾಗಾದ್ರೆ ಎಲ್ಲ ಪ್ರಕರಣಗಳು ನೀವೇ ಮಾಡಿಬಿಡ್ರಿ. ಆಯ್ತು, ಬೇರೆ ಬೇರೆ ಯಾವುದು ಬೇಡ. ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದೇ ಇವತ್ತಿನ ಮುಖ್ಯಮಂತ್ರಿ ಆಗಿರುವಂಥ ಸಿದ್ದರಾಮಯ್ಯನವರ ಮೇಲೆ ಮೂಡ ಹಗರಣದ ಬಗ್ಗೆ ಒಂದು ಆರೋಪ ಇದೆ. ಆ ಆರೋಪದ ಪ್ರಕಾರವಾಗಿ ಕೋರ್ಟ್ನಲ್ಲಿ ಒಂದು ರಿಲೀಫ್ ಸಿಕ್ತು. ಅದು ಹೇಗೆ ಸಿಕ್ತು? ನಮಗೆ ಮಾಹಿತಿ ಸರಿಯಾಗಿ ತಿಳಿಸ್ಲಿಲ್ಲ ನೀವು, ಅದು ತಿಳಿಸ್ರಿ ಅದನ್ನು. ಅವರ ವಿರುದ್ಧವಾಗಿ ಕಂಪ್ಲೇಂಟ್ ಕೊಟ್ಟಿರುವಂತಹ ಸ್ನೇಹಮಯ ಕೃಷ್ಣ ಏನಾದ, ಎಲ್ಲಿಗೆ ಹೋದ, ಸತ್ಯ ಯಾವ ರೀತಿ ತಂದಿದ್ದ, ಸುಳ್ಳು ಯಾವ ರೀತಿ ಆರೋಪ ಆಯಿತು, ಆತ ಹೇಳಿದ ಸುಳ್ಳು ಅಥವಾ ಸತ್ಯ, ಅದನ್ನು ತನಿಖೆ ಮಾಡ್ರಿ, ತೋರಿಸ್ರಿ ನಮಗೆ. ಬಿ ನಾಗೇಂದ್ರ ಅವರ ಮೇಲೆ 187 ಕೋಟಿ ರೂಪಾಯಿ ಹಗರಣ ಇದೆ, ಹಗರಣದ ಆರೋಪ ಇದೆ. ಆ ಆರೋಪವನ್ನು ಸಾಬೀತುಪಡಿಸ್ರಿ, ಸತ್ಯವನ್ನು ಹೊರತನ್ರಿ ನೋಡೋಣ. ಅದ್ರ ಬಗ್ಗೆ ಮಾಡಕ್ಕೆ ತಯಾರಿಲ್ಲ. ಮಾಜಿ CM ಆಗಿರ್ತಕ್ಕಂಥ ನಮ್ಮ ಯಡಿಯೂರಪ್ಪನವ್ರ ಮೇಲೆ ಈ ಇತ್ತೀಚೆಗೆ ಪೋಕ್ಸೋ ಕಾಯ್ದೆ ಅಡಿ ಒಂದು ಆರೋಪ ಬಂದಿದೆ. ಆ ಆರೋಪವನ್ನು ತನಿಖೆ ಮಾಡ್ರಿ, ಸತ್ಯವನ್ನು ಬೆನ್ನತ್ರಿ ನೋಡೋಣ, ಅದ್ರ ಬಗ್ಗೆ ತನಿಖೆ ಮಾಡ್ರಿ ನೋಡೋಣ. ಅದು ಇಲ್ಲ. DK Shivakumar ಕೂಡ, DK Shivakumar ಆಗಿರ್ತಕ್ಕಂಥ ಇವತ್ತಿನ ಉಪಮುಖ್ಯಮಂತ್ರಿ ಆಗಿರುವಂಥ ಅವ್ರ ಮೇಲೆ ಕೂಡ ಒಂದು ಆರೋಪ ಇದೆ. ಆ ಒಂದು ಆರೋಪವನ್ನು ತನಿಖೆ ಮಾಡ್ರಿ, ಸತ್ಯವನ್ನು ಹೊರತನ್ರಿ ನೋಡೋಣ. ಕುಮಾರಸ್ವಾಮಿ ಆಗಿರತಕ್ಕಂಥ ಅವ್ರ ಮೇಲೆ ಕೂಡ ಭೂಹಗರಣದ ಆರೋಪ ಇದೆ, ಅದನ್ನು ಕೂಡ ಹೊರತಮ್ಮನ್ರಿ ನೋಡೋಣ. ಯಾವುದ್ಯಾವುದನ್ನು ಬಿಟ್ಬಿಟ್ಟು ಎಲ್ಲವನ್ನು ಹೋಗಿ ಒಬ್ಬ ಮಹಿಳೆಯಿಂದ ಯಾರೆಲ್ಲ ಪಾಪ ಸತ್ಯವನ್ನು ಹೇಳ್ಕೋತಾ, ಅಥವಾ ಸತ್ಯ ಇರ್ಬೋದು ಸುಳ್ಳೇ ಇರ್ಬೋದು, ಅದನ್ನೆಲ್ಲ SIT ತನಿಖೆ ಮಾಡುತ್ತೆ. ನೀವೇನಿದೆಯೋ ಮಾಹಿತಿ ಅಷ್ಟು ತೋರಿಸ್ಬೇಕೇ ಹೊರತಾಗಿ ಅದನ್ನೇ ಬೆನ್ನತ್ತಿ ಸತ್ಯವನ್ನು ಆರೋಪ ಮಾಡೋದು, ಸತ್ಯವನ್ನು ಸಾಬೀತು ಮಾಡಿದೆ ಆದ್ರೆ ಬಿಡ್ರಿ, ಇದನ್ನೆಲ್ಲ ಮಾಡ್ರಿ. ಆಯಿತು, ರಾಜಕೀಯ ಚಟುವಟಿಕೆಗಳು ಬೇಡವಾ, ಹಾಗಿದ್ರೆ ಬೇರೆದು ಮಾಡ್ರಿ, ಬನ್ರಿ ಉತ್ತರ ಕರ್ನಾಟಕದವರಿಗೆ. ಭೂಕುಸಿತ ಆಗ್ತಾ ಇದೆ, ಮಳೆಯ ಅಬ್ಬರ ಜಾಸ್ತಿ ಆಗಿದೆ, ಕೃಷಿ ಭೂಮಿಗಳಲ್ಲಿ ಎಷ್ಟು ನೀರು ಹೋಗಿದೆ, ಹೊಲಗಳಲ್ಲಿ ಎಷ್ಟು ನೀರು ನುಗ್ಗಿದೆ, ಪ್ರವಾಹ ಬಂದಿದೆ, ಹಳ್ಳಿಗಳಲ್ಲಿ ಏನೇನು ಪರಿಣಾಮ ಆಗಿದೆ ಅದನ್ನು ತೋರಿಸ್ರಿ. ಜನಪ್ರತಿನಿಧಿಗಳು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ನಿಮ್ಮಿಂದ ಜನಪ್ರತಿನಿಧಿಗಳಿಗೆ ವರದಿ ಮಾಡಿ ಅವರಿಗೆ ಎಚ್ಚರಿಸಬೇಕು, ಇದಕ್ಕೆ ಏನೇನು ಪರಿಹಾರ ಮಾಡಬೇಕು, ಎಷ್ಟೆಷ್ಟು ಕ್ರಮ ತೆಗೆದುಕೊಳ್ಬೇಕು, ಎಷ್ಟು ದುಡ್ಡನ್ನು ಕೊಡಬೇಕು, ರೈತರಿಗೆ ಎಷ್ಟು ನಷ್ಟ ಆಗಿದೆ, ಮಕ್ಕಳು ಶಾಲೆಗೆ ಹೋಗೋಕೆ ಚೆನ್ನಾಗಿರೋ ರೋಡಲ್ರಿ, ಅದ್ರ ಬಗ್ಗೆ ಚರ್ಚೆ ಮಾಡ್ರಿ, ಅದ್ರ ಬಗ್ಗೆ ವರದಿ ಮಾಡ್ರಿ. ನಿಮ್ಮಂಥ ಮಾಧ್ಯಮಗಳಿರೋದ್ರಿಂದಲೇ ಈ ರಾಜ್ಯದಲ್ಲಿ ಇಷ್ಟು ಹಿಂದುಳಿಕೆ ಆಗ್ತಾ ಇರೋದು. ನಿಮ್ಮಂಥ ಮಾಧ್ಯಮಗಳಿಂದಲೇ ರಾಜ್ಯ ಮುಂದಾಳತ್ವವನ್ನು ವಹಿಸ್ತಾ ಇಲ್ಲ ಅಥವಾ ಮುಂದಕ್ಕೆ ಹೋಗ್ತಾ ಇಲ್ಲ, ಅಭಿವೃದ್ಧಿ ಹೊಂದ್ತಾ ಇಲ್ಲ. ಏನು ಮಾಧ್ಯಮಗಳು ನೀವು, ನಿಮ್ಮಲ್ಲಿರ್ತಕ್ಕಂಥ ಘನತೆ ಏನು, ನಿಮ್ಮಲ್ಲಿರುವಂಥ ಗೌರವ, ನೀವು ಮಾಡ್ತಕ್ಕಂಥ ಕೆಲಸ ಏನು? ಯಾವುದೋ ಒಂದು ವಿಷಯವನ್ನು ತೆಗೆದುಕೊಂಡೋಗಿ ಅದನ್ನು ದೊಡ್ಡ ಮಟ್ಟಿಗೆ ಚರ್ಚೆ ಮಾಡಿಬಿಡೋದು, ಹಗಲು 12 ತಾಸು ಸನ್ನೆ ಮಾಡೋದು, 24 ಗಂಟೆ ನ್ಯೂಸ್ ಹೇಳ್ತೀರಲ್ರಿ ನೀವು, ಯಾವುದಾದ್ರೂ ಸತ್ಯ ಇರುತ್ತಾ? 24 ಗಂಟೆನೂ ಸತ್ಯ ಹೇಳ್ತೀರಾ ನೀವು? ಏನೋ ಆಗುತ್ತಪ್ಪ, ಸುಳ್ಳು ಹೆಚ್ಚು ಕಡಿಮೆ ಆಗುತ್ತಪ್ಪ. ಆಕೆ ತನ್ನ ಒಂದು ಆಸ್ತಿ ಪ್ರಚಾರವಾಗಿ ಆಗಿರ್ಬೋದು ಅಥವಾ ಆಸ್ತಿಯನ್ನು ಪಡೆದುಕೊಳ್ಳುವಂತಹ ನಿಟ್ಟಿನಲ್ಲಿ ಆಗಿರ್ಬೋದು, ಏನೋ ಒಂದು ಸುಳ್ಳು ಹೇಳಿರ್ಬೋದಪ್ಪ. ಆಯ್ತು, ಸತ್ಯವೇ ಬೇರೆ ಸುಳ್ಳೇ ಬೇರೆ. ಇನ್ನೂ ಕೂಡ ಅದು ತನಿಖೆ ಆಗ್ತಾ ಇದೆ, ಅದು ಕೂಡ ನೀವು ಹೇಳ್ತಿರುವಂಥದ್ದು ಕೂಡ ಇನ್ನೂ ಸತ್ಯವಲ್ಲ, ಅದನ್ನು ತಿಳ್ಕೊಳ್ರಿ ಫಸ್ಟು. ನೀವೇ ತನಿಖಾಧಿಕಾರಿಗಳಾಗಬೇಡ್ರಿ. ಒಂದು ಮಾಹಿತಿಯನ್ನು ಪರಿಶುದ್ಧವಾಗಿ ನಿಷ್ಠಾವಂತವಾಗಿ ಚರ್ಚೆ ಮಾಡಬೇಕು. ಒಂದೇ ರೀತಿಯಾಗಿ ಸುಳ್ಳು ಸುಳ್ಳು ಏನೋ ಅಂತ ಯಾಕೆ ಬಿಂಬಿಸ್ತೀರಿ? ಅವ್ರಿಗೆ ಏನೇ ಲಿವಿಂಗ್ ರಿಲೇಷನ್ಶಿಪ್ ಇರಲಿ ರೀ, ನಿಮ್ಗೆ ಯಾಕೆ ಬೇಕು?
ಲಿವಿಂಗ್ ರಿಲೇಷನ್ಶಿಪ್ ಆದರೂ ಇರಲಿ, ಅವರಿಗೆ ಮಕ್ಕಳು ಆಗದೇ ಇರಲಿ, ಅವ್ರ ಮಕ್ಕಳನ್ನು ಸಾಕಿರ್ಬೋದಲ್ರಿ ತಂದು. ಯಾಕ್ರಿ ಇಷ್ಟೆಲ್ಲ ಪ್ರಶ್ನೆ ಮಾಡ್ತೀರಿ ನೀವು? ನಿಮ್ಗೆ ಯಾಕೆ ಬೇಕು? ನಿಮ್ಮಲ್ಲಿರ್ತಕ್ಕಂಥ ಪ್ರಶ್ನೆಗಳೇನು, ನಿಮ್ಮಲ್ಲಿರುವಂಥ ಉತ್ತರವೇನು, ಅದನ್ನು ಕಂಡುಕೊಳ್ರಿ ಫಸ್ಟು. ಈ ಸಮಾಜದಲ್ಲಿ ಎಷ್ಟೋ ಘಟನೆಗಳಾಗ್ತಾ ಇದ್ದಾವೆ, ರಾಜಕೀಯ ಚಟುವಟಿಕೆಗಳು ಬಿಟ್ಟು ಇನ್ನಷ್ಟು ನೂರಾರು ಸಮಸ್ಯೆಗಳಿದ್ದಾವೆ, ಅದನ್ನೆಲ್ಲ ಬಗೆಹರಿಸಿ ತಂದು. ಸತ್ಯವನ್ನು ಶೋಧನೆ ಮಾಡ್ತೀವಿ, ಸತ್ಯವನ್ನೇ ಶೋಧನೆ ಮಾಡ್ತೀವಿ ಅಂತೇಳಿ ಒಬ್ಬ ಮಹಿಳೆ ಮೇಲೆ ಎರಗದಲ್ಲ ಅಷ್ಟು ತೊಂದರೆ ಕೊಡ್ತಿರಲ್ರಿ. ಎಲ್ಲಿ ಹೋದ್ರೂ ಕೂಡ ಇದ್ರ ಬಗ್ಗೆ ಏನು ಹೇಳ್ತೀರಿ, ಇದ್ರ ಬಗ್ಗೆ ಏನು ಹೇಳ್ತೀರಿ, ತಪ್ಪು ತಪ್ಪು ಮಾಹಿತಿಯನ್ನು ಹರಡೋದು ಬಿಡ್ರಿ. ಮಾಧ್ಯಮಗಳಿಗೆ ಒಂದು ಘನತೆ ಇದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಈ ಮಾಧ್ಯಮಗಳು ಕೂಡ ನಂಬಬೇಡ್ರಿ, ಇವ್ರು ಯಾರು ಹೇಳುವುದು ಕೂಡ ಸತ್ಯವಲ್ಲ. ಈ ಸಮಾಜದಲ್ಲಿ ಈ ಮಾಧ್ಯಮಗಳು ಎಷ್ಟರ ಮಟ್ಟಿಗೆ ನಮ್ಮನ್ನು ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾ ಇದನ್ನು ಗಮನಿಸ್ರಿ, ದಯವಿಟ್ಟು ಗಮನಿಸ್ರಿ. ನೀವು ಕೂಡ ಜಾಗೃತರಾಗಿ ಈ ಮಾಧ್ಯಮಗಳು ಹೇಳುವುದು ಎಲ್ಲವೂ ಕೂಡ ಸತ್ಯವಲ್ಲ ಅಂತ ಹೇಳ್ತಾ ತಮ್ಮಲ್ಲಿ ವಿನಂತಿಸಿಕೊಳ್ಳೋದು ಇಷ್ಟೇ. ಇದು ಯಾರ ವಿರುದ್ಧವಾಗಿಯೂ ಮಾತನಾಡುವಂಥದ್ದಲ್ಲವ ಅಥವಾ ಯಾರನ್ನೋ ಓಲೈಸುವುದಕ್ಕಾಗಿ ಮಾತನಾಡುವುದಲ್ಲ. ಕೇವಲ ನಮ್ಮ ನಿಮ್ಮ ನಡುವಿರ್ತಕ್ಕಂಥ ವೇದಿಕೆ ಇದು, ಚರ್ಚಾ ವೇದಿಕೆ. ಹಾಗಾಗಿ ನಿಮ್ಮ ಮುಂದೆ ಬಂದಿದ್ದೇನೆ. ದಯವಿಟ್ಟು ಇದರಲ್ಲಿ ಏನಾದರೂ ತಪ್ಪುಗಳಿದ್ದರೆ, ನನ್ನ ಮಾತಿನಲ್ಲಿ ತಪ್ಪುಗಳಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ ತಿದ್ಕೊಳ್ತೇನೆ. ಧನ್ಯವಾದಗಳು.